ತುಮಕೂರಿನ ಮಧುಗಿರಿ ತಾಲೂಕಿನ ತಾಳೆಕೆರೆಯ ನಿವೃತ್ತ ಐಎಎಸ್ ಅಧಿಕಾರಿ ಡಿ. ಗಂಗಪ್ಪ ಇಂದು ಮಧ್ಯಾಹ್ನ ಹೃದಯಾಘಾತದಿಂದ ಬೆಂಗಳೂರಿನಲ್ಲಿ ನಿಧನರಾಗಿದ್ದಾರೆ. ಇವರು ತಮಿಳುನಾಡು ಕೇಡರ್ನ ಸಾವಿರದ ಒಂಬೈನೂರ ಅರವತ್ತೇಳರ ತಂಡದ ಐಎಎಸ್ ಅಧಿಕಾರಿಯಾಗಿದ್ದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ತಾಳೆಕೆರೆಯಲ್ಲಿ ಜನಿಸಿದ ಗಂಗಪ್ಪ ಅವರು ಬಡಕನಹಳ್ಳಿಯಲ್ಲಿ ಪ್ರಾಥಮಿಕ ಶಿಕ್ಷಣ, ಮಧುಗಿರಿಯಲ್ಲಿ ಪ್ರೌಢಶಿಕ್ಷಣ, ಬೆಂಗಳೂರಿನ ಕಾನೂನು ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದ್ದರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಐಎಎಸ್ ಅಧಿಕಾರಿಯಾಗಿ ಸೇವೆ ಆರಂಭಿಸಿದ್ದ ಡಿ. ಗಂಗಪ್ಪ ಅವರು ತಂಜಾವೂರಿನಲ್ಲಿ ಜಿಲ್ಲಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದ ವೇಳೆ ನೂರೈವತ್ತು ವರ್ಷಗಳ ಬಳಿಕ ಬಿಹತೇಶ್ವರ ದೇವಾಲಯದಲ್ಲಿ ಕುಂಭಾಭಿಷೇಕ ಆಯೋಜಿಸಿ ಖ್ಯಾತಿ ಹೊಂದಿದ್ದರು. ಹಲವು ಜನಪರ ಕೆಲಸ ಮಾಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದರು.
ನನಗೆ ಗಂಗಪ್ಪ ಸರ್ ಜೊತೆ ಲಾಸ್ಟ್ ಮೂರು ನಾಲ್ಕು ವರ್ಷದಿಂದ ಒಳ್ಳೆ ಪರಿಚಯ ಇತ್ತು.
ಪಾರ್ಥಿವ ಶರೀರದ ದರ್ಶನ ಪಡೆದ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಎಎಂ ಪ್ರಸಾದ್, ಗಂಗಪ್ಪ ಅವರ ಜೊತೆ ಆತ್ಮೀಯ ಒಡನಾಟವಿತ್ತು.
ಫಾದರ್ ಫಿಗರ್ ಟೈಪ್ ಇದ್ದರು. ದಿವಸ ಬೆಳಿಗ್ಗೆ ನಮಗೆ ಕೇಳ್ತಾ ಇದ್ರು, ಹೇಗೆ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ.
ಐಎಎಸ್ ಅಧಿಕಾರಿಯಾಗಿ ಹಲವು ಉತ್ತಮ ಕೆಲಸ ಮಾಡಿದ್ದರು.
He was always ತುಂಬ ಸಂತೋಷದಿಂದ ಅವರು ಬೆಳಿಗ್ಗೆ ನಮಗೆ ಕೆಲವು ಅಡ್ವೈಸ್ ಕೊಡ್ತಾಯಿದ್ರು. ಭಾಳ ಆ್ಯಕ್ಟಿವ್. ಅವ್ರ ಸರ್ವಿಸ್ ಕಾಲದಲ್ಲಿ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ತಮಿಳ್ನಾಡಿನಲ್ಲಿ.
ಬೆಂಗಳೂರಿನಲ್ಲಿ ಗೌರ್ಮೆಂಟ್ ಲಾ
ಗಂಗಪ್ಪ ಪುತ್ರಿ ಪ್ರತಿಕ್ರಿಯಿಸಿ, ತಂಜಾವೂರಿನ ದೇವಾಲಯದಲ್ಲಿ ಕುಂಭಾಭಿಷೇಕ ಕಾರ್ಯಕ್ರಮ ನೆರವೇರಿಸಿದ್ದರು.
ಎ ಜಿಸ್ ಆಫೀಸಲ್ಲಿ ಒಂದು ಕ್ಲರ್ಕ್ ಆಗಿ ಸ್ಟಾರ್ಟ್ ಆಗಿ ಆಮೇಲೆ I A S ಸೆಲೆಕ್ಟ್ ಆಗಿ ತಮಿಳ್ನಾಡು ಕಾಡರ್ ಸಿಕ್ತು ಅವ್ರಿಗೆ.
ಜನಪರ ಕಾರ್ಯಕ್ರಮಗಳ ಮೂಲಕ ಅವರು ತಮಿಳುನಾಡಿನಲ್ಲಿ ಜನಪ್ರಿಯರಾಗಿದ್ದರು ಎಂದು ಹೇಳಿದರು.
ಅಲ್ಲಿ ಅವರು ಸಾಕಷ್ಟು ಸಾಧಿಸಿದ್ರು, ತಮಿಳ್ ಕಲ್ತ್ಕೊಂಡ್ರು. ಮತ್ತು ಅಲ್ಲಿ ಇವತ್ತೂ ಇಷ್ಟು ವರ್ಷ ಆಯಿತು ಅವ್ರ ಸರ್ವಿಸ್ ರಿಟೈರ್ ಆಗಿ, ಅವರು ಇವತ್ತಿಗೂ ಅಲ್ಲಿ ತುಂಬ ಪಾಪ್ಯುಲರು.
ನಾಳೆ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಹೆಬ್ಬಾಳದ ಚಿತಾಗಾರದಲ್ಲಿ ನಡೆಯಲಿದೆ.